ಸರ್ವ ಕನ್ನಡಾಭಿಮಾನಿಗಳಿಗೆ ಹೃದಯಾಂತರಾಳದ ನನ್ನ ನಮನಗಳು. Kannada own songs lyrics, lyrics of Kannada own songs, Kannada ಸ್ವಂತ ಹಾಡುಗಳ ಗೀತ ರಚನೆ. Written by Sanjeev Jogul. ಗೀತೆ ರಚಿಸಿದವರು Sanjeev Jogul. ಗೆಳತಿಯೇ ನನ್ನರಸಿಯೇ, ಗೆಳತಿಯೇ ನನ್ನ ಅರಸಿಯೇ. 21ನೆಯ ಗೀತ ರಚನೆಯಾದ ಈ ಹೆಸರಿನ ಪ್ರೇಮಗೀತೆಯನ್ನು ಒಬ್ಬ ಕವಿಮನದ ಪ್ರಿಯತಮನು ಅಥವಾ ಕವಿಮನದ ಪತಿಯು ಸೌಂದರ್ಯವತಿಯಾದ ತನ್ನ ಮನದನ್ನೆಯ ಸೌಂದರ್ಯವನ್ನು ಮನಮೋಹಕ ಪ್ರಾಸಮಯ ಪದಗಳಲ್ಲಿ ಹಾಡಿನ ರೂಪದಲ್ಲಿ ಯಾವ ರೀತಿಯಲ್ಲಿ ವರ್ಣಿಸಬಲ್ಲನು ಎಂಬುದನ್ನು ಕಲ್ಪಿಸಿಕೊಂಡು ಬರೆದಿರುವ ಹೃದಯ ಗೀತೆ ಇದಾಗಿದೆ. ಸುಮಧುರ ಸಂಗೀತ ಸಂಯೋಜನೆಗೆ ಅನುಕೂಲವಾಗುವಂತಹ ಒಂದು ಪ್ರಸಿದ್ಧ ಪ್ರಣಯಗೀತೆವಾಗಬಹುದಾದ ಈ ಗೀತೆಗೆ ನಿಮ್ಮ ಸದಾಕಾಲದ ಲೈಕ್ಸ್, ಮೆಚ್ಚುಗೆ, ಕಾಮೆಂಟ್ಗಳನ್ನು ಹೆಚ್ಚೆಚ್ಚಾಗಿ ಮಾಡಿರಿ. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡುಗಳನ್ನು ಚಿತ್ರೀಕರಿಸುವಂತಹ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಪ್ರೇಮ ಗೀತೆಯು ಬೆಳಕಿಗೆ ಬರಲಿ ಎಂದು ಬಯಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗವನ್ನು ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗೇ ಕನ್ನಡಿಗರಾದ ನಾವೆಲ್ಲರೂ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ನಾವೆಲ್ಲರೂ ಉದಾರಿಗಳು ಆಗೋಣ. ಯಾಕೆಂದರೆ ನಮ್ಮ Kannada ಪ್ರೇಮವನ್ನು ಸರ್ವರಲ್ಲಿ ಹಂಚೋಣ. ಇದೇ ರೀತಿಯಾಗಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತರಚನೆಗಳನ್ನು ಆಗಾಗ್ಗೆ ನನ್ನ YouTube channel Learn and Teach ಇದರ ಮೂಲಕ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ತಮ್ಮ ಸ್ನೇಹಿತರುಗಳನ್ನು ಸಹ ಇದಕ್ಕೆ ಸಬ್ಸ್ಕ್ರೈಬ್ ಆಗಲು ಬೆಂಬಲಿಸಿ. ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸಿರಿ. ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾಕಾಲ ಇರಲಿ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್ ವಸಂತ ಜೋಗುಳ್, ಸುಗಂಧಿ ನಗರಿ, ಯಾಲಕ್ಕಿ ಸುಗಂಧಿ ನಗರಿ, ಹಾವೇರಿ. ನನ್ನ ಇಮೇಲ್ sanjeevjogul1967.
@gmail.com ಇದರ ಮುಖಾಂತರ ತಾವು ನನ್ನನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು. ನಾನು ಬರೆದಿರುವ ಗೆಳತಿಯೇ ನನ್ನ ಅರಸಿಯೇ ಈ ಗೀತೆಯನ್ನು ತಮಗಾಗಿ ಓದುವೆ. ಇದು ನನ್ನ 21ನೆಯ ಗೀತೆಯಾಗಿದೆ. ಪಲ್ಲವಿ. ಗೆಳತಿಯೇ ನನ್ನರಸಿಯೇ ನೋಡುತ್ತ ನಿನ ಚಂದವ, ಗೆಳತಿಯೇ ನನ್ನರಸಿಯೇ ನೋಡುತ್ತ ನಿನ ಚಂದವ, ಬರೆದಿಹೆ ಈ ಕವನವ ಪ್ರೇರಣೆ ನಿನ್ನ ಅಂದವೇ, ಬರೆದಿಹೆ ಈ ಕವನವ ಪ್ರೇರಣೆ ನಿನ್ನಂದವೇ. ನಾ ಕಂಡೆ ನಿನ್ನಲಿ ಕಂಡು ನಾನು ಕವಿಯಾದೆ, ಗೆಳತಿಯೇ ನನ್ನರಸಿಯೇ. ಚರಣ 1. ನಿನ್ನ ಮಾತಿನಲಿ ಗಾನದ ಇಂಪು, ನಿನ್ನ ಪ್ರೀತಿಯಲಿ ಇರುಳ ತಂಪು, ನಿನ್ನ ಬಳಿಯಲಿ ಹೂವಿನ ಕಂಪು, ನಿನ್ನ ಕೆನ್ನೆಯಲ್ಲಿ ಮೂಡಣ ಕೆಂಪು. ನಿನ್ನ ಮಾತಿನಲ್ಲಿ ಗಾನದ ಇಂಪು, ನಿನ್ನ ಪ್ರೀತಿಯಲ್ಲಿ ಇರುಳ ತಂಪು, ನಿನ್ನ ಬಳಿಯಲಿ ಹೂವಿನ ಕಂಪು, ನಿನ್ನ ಕೆನ್ನೆಯಲ್ಲಿ ಮೂಡಣ ಕೆಂಪು. ನಾ ಕಂಡೆ ನಿನ್ನಲಿ ಕಂಡು ನಾ ಮರುಳಾದೆ. ಗೆಳತಿಯೇ ನನ್ನರಸಿಯೇ ನೋಡುತ್ತ ನಿನ ಚಂದವ, ಬರೆದಿಹೆ ಈ ಕವನವ ಪ್ರೇರಣೆ ನಿನ್ನ ಅಂದವೇ. ನಾ ಕಂಡೆ ನಿನ್ನಲಿ ಕಂಡು ನಾ ಕವಿಯಾದೆ, ಗೆಳತಿಯೇ ನನ್ನರಸಿಯೇ. ಚರಣ 2. ನಿನ್ನ ತನುವಲಿ ಹಿಮದ ಬಿಳುಪು, ನಿನ್ನ ನಯನದಿ ಮಿಂಚಿನ ಹೊಳಪು, ನಿನ್ನ ಸ್ಪರ್ಶದಲ್ಲಿ ರೇಷ್ಮೆಯ ನುಣುಪು, ನಿನ್ನ ಸಂಗದಲ್ಲಿ ಸ್ವರ್ಗದ ನೆನಪು. ನಿನ್ನ ತನುವಲಿ ಹಿಮದ ಬಿಳುಪು, ನಿನ್ನ ನಯನದಿ ಮಿಂಚಿನ ಹೊಳಪು, ನಿನ್ನ ಸ್ಪರ್ಶದಲ್ಲಿ ರೇಷ್ಮೆಯ ನುಣುಪು, ನಿನ್ನ ಸಂಗದಲ್ಲಿ ಸ್ವರ್ಗದ ನೆನಪು. ನಾ ಕಂಡೆ ನಿನ್ನಲಿ ಕಂಡು ನಾ ಶರಣಾದೆ, ನಾ ಕಂಡೆ ನಿನ್ನಲಿ ಕಂಡು ನಾ ಶರಣಾದೆ. ಗೆಳತಿಯೇ ನನ್ನರಸಿಯೇ ನೋಡುತ್ತ ನಿನ ಚಂದವ, ಬರೆದಿಹೆ ಈ ಕವನವ ಪ್ರೇರಣೆ ನಿನ್ನ ಅಂದವೇ, ಗೆಳತಿಯೇ ನನ್ನರಸಿಯೇ.
ಚರಣ 3. ನೀನು ಕೋಪದಲ್ಲಿ ಸಿಡುವ ತೋಪು, ನೀನು ರೋಷದಲ್ಲಿ ಕಡಿವ ಚಾಪು, ನಿನ್ನ ಹಣೆಯಲ್ಲಿ ಗುಂಗುರು ಜುಳುಪು, ನಿನ್ನ ಹೊಣೆಯಲ್ಲಿ ಮಾಸದ ಹುರುಪು. ನೀನು ಕೋಪದಲ್ಲಿ ಸಿಡಿಯುವ ತೋಪು, ನೀನು ರೋಷದಲ್ಲಿ ಕಡಿಯುವ ಚಾಪು, ನಿನ್ನ ಹಣೆಯಲ್ಲಿ ಗುಂಗುರ ಜುಳುಪು, ನಿನ್ನ ಹೊಣೆಯಲ್ಲಿ ಮಾಸದ ಹುರುಪು. ನಾ ಕಂಡೆ ನಿನ್ನಲಿ ಕಂಡು ನಾ ಬೆರಗಾದೆ, ನಾ ಕಂಡೆ ನಿನ್ನಲಿ ಕಂಡು ನಾ ಬೆರಗಾದೆ. ಗೆಳತಿಯೇ ನನ್ನರಸಿಯೇ ನೋಡುತ್ತ ನಿನ ಚಂದವ, ಬರೆದಿಹೆ ಈ ಕವನವ ಪ್ರೇರಣೆ ನಿನ ಅಂದವೇ. ನಾ ಕಂಡೆ ನಿನ್ನಲಿ ಕಂಡು ನಾ ಕವಿಯಾದೆ, ಗೆಳತಿಯೇ ನನ್ನರಸಿಯೇ, ಗೆಳತಿಯೇ ನನ್ನರಸಿಯೇ.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.